Hey guys, good morning, welcome back my YouTube channel. ಎಂಚ ಉಲ್ಲರ್ ಮಾತೆರ್ಲ? ಸೌಖ್ಯನ? ಯಾನಂತೂ ಮಸ್ತ್ ಸೌಖ್ಯ ಉಲ್ಲೆ. ಇನಿತ ದಿನಟ್ ಯಾನೊಂಜಿ ರ್ಯಾಂಡಮ್ ಆಯಿನಂಚಿನ ವ್ಲಾಗ್ ಅಂಚನೆ ಡೈಲಿ ರೂಟೀನ್ ವ್ಲಾಗ್ನ ಸ್ಟಾರ್ಟ್ ಮಂತೊಂದುಲ್ಲೆ. ಇನಿ ಡೇ ಬತ್ತದು 7, ಅಂಚಾದ್ 7 ಡೇಟ್ದ ವ್ಲಾಗ್ನ ನಿಕ್ಲೆಗ್ ಅಪ್ಲೋಡ್ ಮಲ್ತೊಂದುಲ್ಲೆ. ಆ್ಯಸ್ ಯೂಶುವಲ್ ಕಾಂಡೆ ಲಕ್ಕದ ನಮನ ಡೈಲಿ ಇತ್ತನಾನೆ ಬೇಲೆ, ಬೆಡ್ ಪೂರ ಕ್ಲೀನ್ ಮಲ್ಪುನ, ಅಂಚನೆ ಬ್ರಷ್ ಮಲ್ತೆ. ಆಲ್ರೆಡಿ ನಿಕುಲು ಪೂರ ಶಾರ್ಟ್ಸ್ ವೀಡಿಯೋಡು ತೂದಿಪ್ಪುವರ್, ಕೋಡೆನೆ ಯಾನ್ ಅಪ್ಲೋಡ್ ಮಲ್ದೆ. ಬೇಗನೆ ಅಪ್ಲೋಡ್ ಮಲ್ದೆ. ದಾಯೆಗ್ ಪಂಡ ಎನ್ನ 75 ಡೇಸ್ ಶಾರ್ಟ್ಸ್ ಕಂಪ್ಲೀಟ್ ಆವೊಡು, ಐಕೋಸ್ಕರ. ಏತ್ ದಿನ ಮಲ್ಪುವೆನ ಗೊತ್ತುಜ್ಜಿ. ಸೊ ಎಂಕಲ ದಾಯೆಗ್ ಶಾರ್ಟ್ಸ್ ವೀಡಿಯೋ ಮಲ್ಪರೆ ಆಪುಜಿ, ಎಂಕಲ ದಾಯೆಗ್ ಮಲ್ಪರೆ ಆಪುಜಿ ಶಾರ್ಟ್ಸ್ ವೀಡಿಯೋ? ಸೊ ಯಾನ್ಲ ಮಲ್ಪುಗ ಪಂದ್ ಅಪ್ಲೋಡ್ ಮಲ್ಪರೆ ಸ್ಟಾರ್ಟ್ ಮಲ್ತೆ. ಅಂಚನೆ ಇಂಚನೆ ಅಪ್ಲೋಡ್ ಮಲ್ಪುನ ಬೊರ್ಚಿ, ಎಂಕೊಂಜಿ ಸೆಲ್ಫ್ ಚಾಲೆಂಜ್ ಕೊರ್ಂಡ ಮಾತ್ರ ಯಾನ್ ಡೈಲಿ ಶಾರ್ಟ್ಸ್ ವೀಡಿಯೋ ಪಾಡೊಂದು ಪೋಪೆ, ಇಜ್ಜಿಂಡ ಎಂಕ್ ನೆನಪುಲ ಆಪುಜಿ. ಐಕೋಸ್ಕರ 75 ಡೇಸ್ ಚಾಲೆಂಜ್ ಎಂಕ್ ಸೆಲ್ಫ್ ಯಾನ್ ಗೆತೊಂದೆ. ಆ್ಯಕ್ಚುಲಿ ಉಂದು ಸುಲಭ ಅತ್ತ್ 75 ಡೇಸ್ ಶಾರ್ಟ್ಸ್ ವೀಡಿಯೋ ಮಲ್ಪುನ ಪಂದ್. ಕೆಲವು ಜನಕ್ ಅರ್ಧಗೆ ಉಂತಾದೆರ್, ಕೆಲವು ಜನ ಕಂಪ್ಲೀಟ್ ಮಲ್ದೆರ್. ಸೊ ಇಂಚ ಇಪ್ಪುನಗ ಯಾನ್ಲ ಐಕೋಸ್ಕರನೇ ಆಪುಂಡ ಇಜ್ಜಾ ಪಂದ್ ಸೆಲ್ಫ್ ಚಾಲೆಂಜ್ನ್ ಗೆತೊಂದೆ. ತೂಕ ಏತ್ ದಿನ ಮಲ್ಪುವೆ ಪಂದ್. ಯಾನ್ ಫುಲ್ ಕಂಪ್ಲೀಟ್ ಮಲ್ಪೆಂದ್ ಎನ್ನೊಂದುಲ ಇಜ್ಜಿ, ಕಂಪ್ಲೀಟ್ ಆವೊಂದ್ಲ ಎನ್ನೊಂದಿಜ್ಜಿ. ಸೊ ದಾದ ಆಪುಂಡು ತೂಕ, wait and watch. So continuous ಆದ್ ಇತ್ತೆ ಅಪ್ಲೋಡ್ ಮಲ್ತುದು ಬರೊಂದುಲ್ಲೆ. ಇನಿಕ್ 3 ದಿನ ಆಂಡ್ ಅಪ್ಲೋಡ್ ಮಲ್ತೊಂದು. ದಾದ ಆಪುಂಡು ತೂಕ. ನೆಕ್ಸ್ಟ್ ದೋಸೆ ಪೂರ ಗೆತ್ತುದು ಆಯಿ ಬೊಕ್ಕ ನೆಕ್ಸ್ಟ್ ಕೋಡೆದ ಬಸಳೆ ಕೈಪು ಇತ್ತುಂಡು, ಐಕೆ ದೋಸೆ ಮೈತುದು. ಎಂಕ್ ಯಾನೆ ಏಪಲ ದೋಸೆ ದೆತ್ತೊಂಡ ಎಂಕ್ ಒಂತೆ ಸಮಾಧಾನ. ಅಂಚಾದ್ ದೋಸೆ ಮಾತ ದೆತ್ತುದು ತಿಂಡ್ರೆ ಸ್ಟಾರ್ಟ್ ಮಲ್ತೆ. ಒಂತೆ ಎಂಕ್ ಹೆಲ್ತ್ ಪ್ರಾಬ್ಲಮ್ ಇತ್ತುಂಡು, ಅಂಚಾದ್ ಲಕ್ಕನಗನೆ ಲೇಟ್ ಆತುಂಡು. 7 ಆತುಂಡು ಯಾನ್ ಲಕ್ಕನಗ. ಮಾಮಿಡ ಕೋಡೆನೆ ಪಂದಿತ್ತೆ, ದೋಸೆ ಈನಂಡಲ ಮಲ್ಪುಲೆ ಈರೆ ಎಂಕ್ ಪಂದ್ ಕೋಡೆನೆ ಎನ್ನ ಮಾಮಿಗ್ ಪಂದಿತ್ತೆ. ಸೊ ಅಂಚಾದ್ ಆರ್ ಇನಿ ದೋಸೆ ಮಲ್ಪುಗ ಪಂದ್ ದೋಸೆಗ್ ಕಡೆದ್ ಪಾಡ್ದಿತ್ತೆರ್. ಯಾನೇ ದುಂಬೆ ಕೋಡೆ ರಾತ್ರೆ ಅರೆಗ್ ಇನ್ಫಾರ್ಮ್ ಮಂತಿತ್ತೆ, ಯಾನ್ ಒಂತೆ ಇನಿ ಲಕ್ಕನಗನೆ ಲೇಟ್ ಆಪುಂಡು, ತಡ ಆವು ಲಕ್ಕನಗ, ಒಂತೆ ಬ್ಯಾಕ್ ಪೇನ್ ಇತ್ತುಂಡು ಎಂಕ್ ಮಸ್ತ್. ಅಂಚನೆ ಆಲ್ರೆಡಿ ಇತ್ತೆಲ ಅತ್ತೆ ಒಂಜಿ ಸಡನ್ ಆದ್ ಎಕ್ಸಸೈಸ್ ಮಾತ ಸ್ಟಾರ್ಟ್ ಮಲ್ತದ, ಐಕೋಸ್ಕರ ದಾದಂಡ ಗೊತ್ತುಜ್ಜಿ ಬ್ಯಾಕ್ ಪೇನ್. ಅಂಚನೆ ಮಾಮೂಲಿ ಆ್ಯಸ್ ಯೂಶುವಲ್ ಗೊತ್ತಿಪ್ಪುಂಡು, ವುಮೆನ್ಸ್ ಪನ್ನಗ ಒಂಜಿ ಕೆಲವೊಂಜಿ ಪ್ರಾಬ್ಲಮ್ಸ್ ಮಾತ ಇಪ್ಪುಂಡು, ಹೆಲ್ತ್ ಪ್ರಾಬ್ಲಮ್. ಅವು ಪೂರಲ ಕ್ಯಾಮರಾದ ಎದುರುಡು ಪನ್ರೆ ಆಪುಜಿ. ಸೊ ಅರ್ಥ ಆಪುಂಡು ಪಂದ್ ಎನ್ನೊಂದೆ. ಸೊ ನೆಕ್ಸ್ಟ್ ಅಂಚಾದ್ ಲಕ್ಕನಗ ಲೇಟ್ ಆದ್ ಆಂಡಲ ಮಧ್ಯಾಹ್ನದ ಲಂಚ್ಗ್ ಪ್ರಿಪೇರ್ ಆವೊಡತ. ಸೊ ಯಾನ್ ಒರ್ತಿ ಇತ್ತಿನಲ ಎಂಚಾಂಡಲ ಮ್ಯಾನೇಜ್ ಆಪುಂಡು. ಆಂಡ ಇನಿ ಮೈದುನ ಅಂಚನೆ ಮಾಮಿ ಪೂರ ಇಲ್ಲಡೆ ಇತ್ತೆರ್. ಸೊ ಎಲ್ಲೆ ಮೈದುನ ಗುಜರಾತ್ ಪೋರೆಗ್ ಅಂಚಾದ್ ಮಾಮಿ ಇಲ್ಲಡೆ ಇತ್ತುದು ಅರೆಗ್ ಈನ ಪೂರ ಬೋಡು ಪಂದ್ ಬ್ಯಾಗ್ ಪೂರ ಪ್ಯಾಕ್ ಮಂತ್ ಕೊರ್ದಿತ್ತೆರ್. ಸೊ ನಿಗುಲು ಕೇನೊಲಿ ಇನಿಕ್ ಗುಜರಾತ್ ಪೋಪುನ ಪಂದ್ ನಿಗುಲು ಕ್ವಶನ್ ಮಂತೆ ಮಲ್ಪುವರ್ ಎಂಕ್ ಗೊತ್ತುಂಡು. ಸೊ ದಾಯೆಗ್ ಪಂಡ ಈ ಇಲ್ಲದ ಓನರ್ ನಕುಲು ಇಡೆಗ್ ಬರ್ಪೆರ್. ಸೊ ಅಂಚಾದ್ ಮೇರ್ ಗುಜರಾತ್ ಪೋಪೆರ್. ಅಕಲ್ನ ಇಲ್ಲಡ್ ಪಂಡ ನಾಯಿ ಅವು ಮಾತ ಉಂಡುತ. ಸೊ ಐಕೋಸ್ಕರ ನುಪ್ಪು ಗಿಪ್ಪು ಮಾತ ಪಾಡ್ರೆ ಬೋಡಾಪುಂಡು. ಅಂಚಾದ್ ಮೂಲು ಕೋಲ ಮಾತ ಉಂಡು. ಅಂಚಾದ್ ಅಕುಲು ಇಂಚಿ ಬರ್ಪೆರ್. ಸೊ ಆಯೆ ಅಂಚಿ ಪೋಪೆ. ಸೊ ಒಂತೆ ದಿನದ ಮಟ್ಟುಗ್ ಆತೆ ಬೊಕ ಬರ್ಪೆರ್. ಸೊ ಮೊಕುಲು ಪಿರ ಪೋಯಿ ಬೊಕ ಅಗುಲು ಬರ್ಪೆರ್. ಅಂಚ ಅಂಚ ಆಯಿ ಬೊಕ್ಕ ನೆಟೆ ಪೂರ ಕುಕ್ಕರ್ಡ್ ಪೂರ ಬೀಯರೆ ದೀದ್ ದಾಲ್ ಮಾತ ನೆಕ್ಸ್ಟ್ ಕ್ಲೀನ್ ಮಲ್ಪರೆ ಸ್ಟಾರ್ಟ್ ಮಲ್ತೆ. ಒರಿ ದಿನ ಕ್ಲೀನ್ ಕಾಂಡೆ ಒರ ಕ್ಲೀನ್ ಮಲ್ಪೆ. ನೆಕ್ಸ್ಟ್ ಎನ್ನ ಕಿಚನ್ದ ಬೇಲೆ ಒರ ಪೂರ ಆಯಿ ಬೊಕ್ಕ ನೆಕ್ಸ್ಟ್ ಕೂಡ ಕ್ಲೀನ್ ಮಲ್ಪುವೆ. ಹೈಜೀನ್ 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 ಮಸ್ತ್ ಕ್ಲೀನ್ ಇತ್ತೆ ಇತ್ತೆ ಮಸ್ತ್ ಕ್ಲೀನ್ ಆದಿಪ್ಪೊಡು ಪಂದ್ ಇಷ್ಟ ಮಲ್ಪುವೆ. ದಾಯೆಗಂದ್ ಗೊತ್ತುಜ್ಜಿ. ಕ್ಲೀನ್ ಇಜ್ಜಿಂಡ ಗರ್ವ ಬರ್ಪುಂಡು ಎಂಕ್, ಕುಲ್ಲಾರೆ ಆಪುಜಿ. ಓಲು ಪಂಡ ತೂಯಿನ ಕಡೆಟ್ ಕ್ಲೀನ್ ಇಪ್ಪೊಡು, ಹೈಜೀನ್ದ ಕ್ಲೀನ್ ಮಲ್ತುದೇ ಯಾನ್ ಕುಲ್ಲುನ. ಅಂಚಾದ್ ಸೊ ಕ್ಲೀನ್ ಮಲ್ತುದೇ ಪೂರ ಆವೊಡು ಎಂಕ್. ನೆಕ್ಸ್ಟ್ ಕ್ಲೀನ್ ಮಲ್ತುದು ಎಂಕಂದತ್ತು ಉಂದು ಪ್ರತಿಯೊಂಜಿ ಪೊಣ್ಣು ಇಲ್ಲಡ್ ಬೇಲೆ ಮಲ್ಪುನ ಮಾತ ಪೊಣ್ಣುಗ್ಲ ಇಂಚ ಇಪ್ಪು. ಎಂಕಂತೂ ಅಂಚ ಬೇತಕಲ್ನ ಎಂಕ್ ಗೊತ್ತಿಜ್ಜಿ. ಸೊ ಅಂಚ ಬಾಯ್ ಬೊಕ್ಕ ಕೆಲವೊಂಜಿ ಫ್ರೂಟ್ಸ್ ಮಾತ ತಿನ್ಕ ಪಂದ್ ಫ್ರೂಟ್ಸ್ ಮಾತ ನೆಟೆ ಕಟ್ ಮಲ್ತೊಂದುಲ್ಲೆ. ಯಾನ್ ಈ ವಿಡಿಯೋಡು ನಿಕ್ಲೆಗ್ ಫೇಸ್ ಟು ಫೇಸ್ ಪಾತೆರ್ದಿಜಿ. So I am so sorry. Next ವಿಡಿಯೋಡು ಯಾನ್ ಪಾತೆರುವೆ. ಸೊ ಇನನ ಎಂಕಿನಿ ಫೇಸ್ ಟು ಫೇಸ್ ಕೊರ್ದು ಪಾತೆರಿನ ಇಷ್ಟ ಆಯ್ಜಿ ವ್ಲಾಗ್ಡ್. ಸೊ ಐಕೋಸ್ಕರಲ ವಾಯ್ಸ್ ಓವರ್ ಕೊರೊಂದುಲ್ಲೆ, ವಾಯ್ಸ್ ಓವರ್ ಕೊರೊಂದುಲ್ಲೆ. I am so sorry voice over ಕೊರೊಂದಿಪ್ಪುನೈಕ್. ಏಪಲ ಬೇಜಾರು ಮಲ್ತೊನೊಡ್ಚಿ. ಯಾನ್ ನಿಕ್ಲೆಗ್ ಏಪಲ ಬೇಜಾರು ಮಲ್ಪುಜಿ. ಎನ್ನ ವ್ಲಾಗ್ಡ್ ನಿಕ್ಲೆಗ್ ಏಪಲ ಖುಷಿ ಆದಿಪ್ಪೊಡು. ಎನ್ನ ವ್ಲಾಗ್ಸ್ ತೂದು ನಿಕ್ಲೆಗ್ ಇನ್ಸ್ಪೈರ್ ಆವೊಡು, ಮೋಟಿವೇಶನ್ ಆವೊಡು ಎನ್ನ ವ್ಲಾಗ್ರ್ದ್. ಏಪಲ ನಿಕ್ಲೆಗ್ ಬೇಜಾರು ಆವರ ಬಲ್ಲಿ, ಬೋರ್ ಆವರ ಬಲ್ಲಿ ಎನ್ನ ವ್ಲಾಗ್ರ್ದ್. ಅಂಚಾದ್ ಇತ್ತಿನೈಟ್ ದಾದಾಂಡಲ ಡಿಫ್ರೆಂಟ್ ಆದ್ ವ್ಲಾಗ್ಸ್ ಮಲ್ಪೊಡು ಪಂದ್ ಪ್ಲ್ಯಾನ್ ಮಲ್ತೊಂದುಲ್ಲೆ. ಸೊ ಆಯ್ನಾತ್ ಬೇಗ ನಿಕ್ಲೆಗ್ ಎಡ್ಡೆ ಎಡ್ಡೆ ವ್ಲಾಗ್ಸ್ ಪಾಡೊಂದು ಪೋಪೆ. ನೆಕ್ಸ್ಟ್ ಮಸ್ತ್ ಜನ ಮೊರಣಿ ವ್ಲಾಗ್ಸ್ ಬುಡ್ಪೆ ಪನ್ನಗ ಮಸ್ತ್ ಜನ ಸಪೋರ್ಟ್ ಮಂತಿತ್ತರ್. So thank you so much. ಏರಿಗ್ ಮಾತ ಸಪೋರ್ಟ್ ಮಂದರ್, ಕಂಟಿನ್ಯೂ ಮಲ್ಪುಲೆಕ್ಕ ವ್ಲಾಗ್, ಇರ್ನ ವ್ಲಾಗ್ ಇಷ್ಟ ಆಪುಂಡು ಪಂದ್ ಮಸ್ತ್ ಜನ ಸಪೋರ್ಟ್ ಮಂದರ್. ನಿಗಲ್ನ ಮೋಕೆಗ್ ಉಂಡತ ಯಾನ್ ಏಪಲ ಚಿರಋಣಿ. ಸೊ ಐಕಾಂಡಲ ಚಾಲೆಂಜ್ ಗೆತೊಂದು ಎಡ್ಡೆ ಎಡ್ಡೆ ವ್ಲಾಗ್ಸ್ ಮಾತ ನಿಕ್ಲೆಗ್ ಪಾಡೊಂದು ಪೋಡು. ಸೊ ನೆಟೆ ಫ್ರೂಟ್ಸ್ ಮಾತ ತಿಂದಾಯಿ ಬೊಕ್ಕ ಎಂಕ್ ದಾಲ್ ಪೂರ ಬೇಯ್ತುಂಡು ತರಕಾರಿ ಮಾತ. ಮಸ್ತ್ ಜನ ರೆಸಿಪಿ ವ್ಲಾಗ್ನ ಕೇನೊಂದಿಪ್ಪುವರ್, ರೆಸಿಪಿ ವ್ಲಾಗ್ ಮಲ್ಪುಲೆಕ, ರೆಸಿಪಿ ವ್ಲಾಗ್ ಮಲ್ಪುಲೆ, ಎಂಕ್ಲೆಗ್ ಇಷ್ಟ ಆಪುಂಡು ಪಂದ್. ಐಕೋಸ್ಕರ ಮಂತೊಂದುಲ್ಲೆ. ನೆಕ್ಸ್ಟ್ ಮಸ್ತ್ ಜನ ಎಂಕ್ ಪನ್ಪೆರ್, ಅಕ್ಕ ಇರ್ ಇತ್ತಿನ ಐಟಮ್ಡೆ, ಇಲ್ಲಡ್ ಇಪ್ಪುನ ಐಟಮ್ಡೆ ಎಂಕ್ ರೆಸಿಪಿನ್ ಪೂರ ಮಲ್ಪುವರ್. ಬಟ್ ಬೇತೆ ಯೂಟ್ಯೂಬ್ ತೂನಗ ಎಕ್ಸ್ಟ್ರಾ ಮಿನರಲ್ ಪೂರ ಆ್ಯಡ್ ಮಲ್ಪುವೆರ್. ಸೊ ಆತ್ ಪೂರ ಕನ್ಪುನಾತ್ ನಮಕ್ ಇಲ್ಲಡ್ ಆತ್ ಫಿನಾನ್ಷಿಯಲ್ ಇಪ್ಪುಜಿ. ಬೊಕ ಈರ್ ಇತ್ತಿನೈಟೆ ಸೇರ್ಪಾದ್ ಮಲ್ಪುವರ್, ಎಂಕ್ಲೆಗ್ ಖುಷಿ ಆಪುಂಡು. ರೆಸಿಪಿ ಲಾಗ್ ಪಾಡ್ಲೆ ಪಂದ್ ಮಸ್ತ್ ಜನತ ಫೀಡ್ ಬ್ಯಾಕ್ ಇತ್ತುಂಡು. ಸೊ ಐಕೋಸ್ಕರ ಯಾನ್ ರೆಸಿಪಿ ಲಾಗ್ನ ನಿಕಲ್ನ ಎದುರುಡು ಶೇರ್ ಮಲ್ತೊಂದುಲ್ಲೆ. ಸೊ ಎಂಕ್ ಕೆಲವರ ಶೇರ್ ಮಲ್ಪರ ಆಪುಜಿ, ಬೇಲೆ ಇಪ್ಪುಂಡು ಮಸ್ತ್. ಅಂಚಾದ್ ಕೆಲವರ ವೀಡಿಯೋಸ್ ಮಲ್ತೊಂದು ಕುಲ್ಲುಂಡ ಎನ್ನ ಮಸ್ತ್ ಟೈಮ್ ಉಂದಾಪುಂಡು. ಐಕೋಸ್ಕರ ಇಪ್ಪುನ ಟೈಮ್ಡ್ ಕೆಲವರ ನಿಕ್ಲೆಗ್ ಶೂಟ್ ಮಲ್ತುದು ಪಾಡುವೆ. ಖಂಡಿತವಾದ ರೆಸಿಪಿ ಲಾಗ್ನ ಶೇರ್ ಮಲ್ತೊಂದಿಪ್ಪುವೆ. ಸೊ ನಿಕಲ್ನ ಮೋಕೆ ಇಂಚನೆ ಇತ್ತುಂಡ ಖಂಡಿತವಾದ್ಲ ಯಾನ್ ಇಂಚನೆ ಲಾಗ್ ಮಲ್ತೊಂದು ಪೋಪೆ. ಸೊ ನೆಕ್ಸ್ಟ್ ನೆಟೆತ ರೆಸಿಪಿನ ಒರ ಪನ್ಪೆ ತೂಲೆ ನಿಕ್ಲೆಗ್. ದಾಲೆಜ್ಜಿ, ನಿಗಲ್ನ ಇಪ್ಪುನ ಪೂರಾ ತರಕಾರಿನ್ ಮಾತ ಸೇರ್ಪಾದ್, ನಿಗಲೆಡ ಒವು ತರಕಾರಿ ಉಂಡು ಅವೆನ್ ತರಕಾರಿನ್ ಮಾತ ಸೇರ್ಪಾದ್ ನಿಕುಲು ಆ ದಾಲ್ ಅಂಚನೆ ಯಾನ್ ಒಂತೆ ಮೂಂಗ್ ದಾಲ್ ಪಾಡ್ದೆ, ಅವೆನ್ ಪೂರ ಒಟ್ಟಿಗೆ ಸೇರ್ಪಾದ್ ಬೇಯ್ಪಾವೊಡು. ನಿಕುಲು ದಾಲನ್ ದುಂಬೆ ನೆನೆಸ್ ದೀದಿತ್ತುಂಡ ಮೂಜಿ ವಿಸಿಲ್ ದೆತ್ತುಂಡ ಯಾವು. ನಿಕುಲು ದಾಲನ್ ದುಂಬೆ ನೆನೆಸ್ ದೀದಿತ್ತಿಜಿಂಡ ತರಕಾರಿ ಒಟ್ಟು ಬೇಯ್ನಗ ಜಾಸ್ತಿ ವಿಸಿಲ್ ದೆಪ್ಪೊಡಾವು, ಏಳೆಡ್ಮ ವಿಸಿಲ್ ದೆಪ್ಪೊಡಾಪುಂಡು. ಸೊ ಅಂಚಾದ್ ಪೂರ ವಿಸಿಲ್ ಪೂರ ದೆತ್ತುದು ಆಯಿ ಬೊಕ್ಕ ಸಾಂಬಾರ್ದ ಪೊಡಿ, ಉಪ್ಪು ಅಂಚನೆ ಒಗ್ಗರಣೆ ಪಾಂಡ ಅಡೆಗ್ ದಾಲ್ ರೆಸಿಪಿ ಸಿಂಪಲ್ ದಾಲ್ ರಸಂ ಮುಗ್ಗಿಂಡು. ಅವ್ವೇ ರಸ ಉಂದೆಕ್ ನಿಕುಲು ಮಸಾಲ ಕಡೆದ್ ಪಾಂಡ ತರಕಾರಿ ಸಾಂಬಾರ್ ಆಪುಂಡು ಆತೆ. ನೆಕ್ಸ್ಟ್ ಡ್ಯಾನ್ಸ್ ವೀಡಿಯೋ ಕೇನೊಂದಿತ್ತಾರೆ. ಮುರಣಿ ಅಪ್ಲೋಡ್ ಮಲ್ತಿತ್ತೆ, ಫಾಸ್ಟ್ ಫಾರ್ವರ್ಡ್ ಆತುಂಡು ಪಂಡರ್. ಆಂಡ ಜಾಸ್ತಿ ಪರ್ಫೆಕ್ಟ್ ಆತಿಜಿ, ಐಕೋಸ್ಕರ ಯಾನ್ ಓಲ್ಲ ವೀಡಿಯೋ ಪಾಡ್ರ ಪೋಯಿಜಿ. ಎಂಕುಲು ಕಲ್ದಿನನೆ ಒಂಜಿ ಪೋದು ನಲ್ದಿನನೆ ಒಂಜಿ ಆತುಂಡು. ಐಕೋಸ್ಕರ ಯಾನ್ ಮುರಣಿಯ ಪನ್ಲೆಕ ನಿಕ್ಲೆಗ್ ಮಂಗಕೋಲ ಕಟ್ಲೆಕ ಆಪುಂಡು ಪಂದ್ ಸ್ಟೇಜಿಡ್ ಅಂಚನೆ ಆತುಂಡು ಮಾತ್ರ. ಆಂಡಲ ಅಪ್ಲೋಡ್ ಮಲ್ಪುವೆ. ಫುಲ್ ಸಾಂಗ್ ಎಂಕ್ ಪಾಡ್ರೆ ಆಪುಜಿ, ಕಟ್ ಕಟ್ ಮಲ್ತುದು ಪಾಡುವೆ. ಸೊ ಏರ್ಲ ಏನಲ ಎನ್ನರ ಪೋಚಿ, ಕಾಪಿರೈಟ್ ಆಪುಂಡು ಎಂಕ್ಲೆಗ್ ಯೂಟ್ಯೂಬ್ ಫುಲ್ ಸಾಂಗ್ ಪಾಂಡ. ಐಕೋಸ್ಕರ ಒಂತೆ ಅಡ್ಜಸ್ಟ್ ಮಲ್ತೊನ್ಲೆ. ಫುಲ್ ವೀಡಿಯೋ ತೂದು ಎಂಜಾಯ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ, ಲೈಕ್, ಕಮೆಂಟ್ ಆ್ಯಂಡ್ ಶೇರ್ ಮಲ್ಪುಲೆ. Thank you.
Oh.
ನೆಕ್ಸ್ಟ್ ನೆಟ್ ಈನಾಂಡ್ ಪಂಡ ಒರಾನೆ ಸಾಂಗ್ ಮಾತ ಉಂತುಂಡು. ನೆಕ್ಸ್ಟ್ ಅವಾಯ್ ಬೊಕ ನಮ್ಮ ಮದಿಮಾಲನ್ ಮಧ್ಯಡ್ ಲೆತ್ತುದು ಅಲ್ನೊಟ್ಟುಗು ಡ್ಯಾನ್ಸ್ ಮಲ್ಪೊಡು ಪಂದ್ ದುಂಬೆ ಪ್ರಿಪೇರ್ ಮಲ್ತಿತ್ತ, ಇಂಚ ಪೂರ ಸ್ಟೆಪ್ ಮಲ್ಪೊಡು ಪಂದ್ ಎನ್ನದಿತ್ತ. ಬಟ್ ಅವು ಈನಾತನ್ ಪಂಡ ಅರ್ಧ ಸಾಂಗೇ ಕಟ್ ಆತುಂಡು, ಸಾಂಗ್ ಲೆಜ್ಜಿ ದಾಲೆಜ್ಜಿ. ನೆಕ್ಸ್ಟ್ ಈ ಸಾಂಗ್ ಡ್ ನಲ್ಪುನಗ ಮಸ್ತ್ ತೆಲಿಕೆ ಬೈದುಂಡು ಎಂಕ್ ಮಾತ್ರ ಬೂರ್ದು ಬೂರ್ದು ತೆಲ್ತೆ. ಈನೆಕ್ ಪಂಡ ನಮ್ಮ ಎನ್ನುದಿನನೆ ಬೇತೆ ಸಾಂಗ್, ಬಟ್ ಆತಿನನೆ ಬೇತೆ, ಮಲ್ದಿನನೆ ಬೇತೆ. ಮಸ್ತ್ ಜನ ಪನೊಂದಿತ್ತೆರ್ ಈರ್ ವೇಲ್ ದಾಯೆಗ್ ಅಂಚ ಪಾಡ್ದರ್ ಪಂದ್. ಎನ್ನ ಹಸ್ಬೆಂಡ್ ಮಸ್ತ್ ಸ್ಟ್ರಿಕ್ಟ್ ಉಲ್ಲೆರ್ ಅಂಚಿತ್ತಿನ ವಿಷಯಡ್ ಪೂರ, ಪಂಡ ಕ್ರೌಡ್ ಪೂರ ಎಂಚ ಇಪ್ಪೊಡುಂದು ಎಂಕ್ ಪಂತೆರ್. ಸೊ ಅಂಚಾದ್ ಯಾನ್ ಅಂಚನೆ ಇತ್ತೆ. ಸೊ ಎಂಕ್ ದಾಲ ಐಟ್ ನಾಚಿಗೆ ಮುಜುಗರ ಪೂರ ದಾಲ ಇಜ್ಜಿ.